ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಕುವೆಂಪು ಅವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನ ಈ ವರ್ಷವೂ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅತ್ಯಂತ ಗೌರವ ಮತ್ತು ಭಕ್ತಿ ಭಾವದೊಂದಿಗೆ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಬೆಳ್ಳಿ ಹಬ್ಬ ಅಂತ ನಾಮಕರಣ ಮಾಡಿದ್ದು, ಇದೇ ಇಪ್ಪತ್ತ ಒಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಸುಖಸಾಗರ್ ಮಾಲ್, ಮೂರನೇ ಮಹಡಿ, ಗುಬ್ಬಿ ವೀರಣ್ಣ ರಂಗಮಂದಿರ, ಮುಖ್ಯ ರಸ್ತೆ, ಗಾಂಧಿನಗರ, ಬೆಂಗಳೂರಲ್ಲಿ ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಾಕಷ್ಟು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಯಲಿದ್ದು, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಹಾಗೂ ನಿರ್ಮಾಪಕರು ಪಿ ಮೂರ್ತಿ ಹಾಗೂ ಹಲವು ಮಠಾಧೀಶರು, ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ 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 ಶಿವಲಿಂಗಾನಂದ ಮಹಾಸ್ವಾಮೀಜಿಗಳು, ಹಿರಿಯಾಧ್ಯಕ್ಷರು, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಬೆಂಗಳೂರು ಅವರು ವಹಿಸಲಿದ್ದು, ಅವರ ಆಶೀರ್ವಚನಗಳು ಕಾರ್ಯಕ್ರಮಕ್ಕೆ ವಿಶೇಷ ಅರ್ಥ ಮತ್ತು ಮಹತ್ವ ಕೊಡಲಿದೆ. ಜಯಂತ್ಯೋತ್ಸವನ್ನ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಅವರು ಉದ್ಘಾಟಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕರು, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ಮತ್ತು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ, ಶಾಸಕರು, ಗುಲ್ಬರ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇವರು ಮುಖ್ಯ ಹಾಗೂ ವಿಶೇಷ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಅವರ ವಿಶ್ವಮಾನವ ಸಂದೇಶವನ್ನ ನಾಡಿನಾದ್ಯಂತ ಪಸರಿಸುವುದೇ ಕುವೆಂಪು ಜಯಂತ್ಯೋತ್ಸವದ ಪ್ರಮುಖ ಉದ್ದೇಶವಾಗಿದೆ ಎಂದು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಕೆಸಿ ಮೂರ್ತಿ ಅವರು ಹೇಳಿದ್ದಾರೆ. ಕನ್ನಡ ನಾಡಿನ ಮಹಾನ್ ಕವಿಗಳು, ಚಿಂತಕರು ಹಾಗೂ ಸಮಾಜ ಸುಧಾರಕರ ಕೊಡುಗೆಗಳನ್ನ ಸ್ಮರಿಸುವ ಕನ್ನಡ ನಾಡಿನ ಮಹಾನ್ ಕವಿಗಳು, ಚಿಂತಕರು ಹಾಗೂ ಸಮಾಜ ಸುಧಾರಕರ ಕೊಡುಗೆಗಳನ್ನ ಸ್ಮರಿಸುವ ಈ ಜಯಂತ್ಯೋತ್ಸವ ಹೊಸ ತಲೆಮಾರಿಗೆ ಪ್ರೇರಣೆಯಾಗಿ ಭಾಷೆ ಮತ್ತು ಸಂಸ್ಕೃತಿಯ ಮೇಲಿನ ಅಭಿಮಾನವನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಸಾಹಿತ್ಯಾಸಕ್ತರು, ಯುವಕರು ಹಾಗೂ ಸಾರ್ವಜನಿಕರು ಸಾಹಿತ್ಯಾಸಕ್ತರು, ಯುವಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಐತಿಹಾಸಿಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಆಯೋಜಕರು ಮನವಿ ಮಾಡಿದ್ದಾರೆ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಇಲ್ಲಿ ಸೇರಿರುವ ಎಲ್ಲ ನನ್ನ ಮಾಧ್ಯಮ ಗೆಳೆಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರಿಗೂ, ಆಮೇಲೆ ಇಲ್ಲಿ ವೇದಿಕೆ ಮೇಲಿರುವ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಶ್ರೀಮತಿ ಉಮಾದೇವಿಯವ್ರಿಗೂ ಹಾಗೂ ಬೊಮ್ಮಸಂದ್ರ ನಟರಾಜ್ ಅವ್ರಿಗೂ, ನಮ್ಮ ಪಿ ಮೂರ್ತಿ ಅಣ್ಣವ್ರಿಗೂ, ಸಿ ವಿ ದೇವರಾಜ್ ಅಣ್ಣವ್ರಿಗೂ ಹಾಗೂ ನಮ್ಮ ರಘು ಅಣ್ಣವರು, ಕನ್ನಡ ಕೃಷ್ಣ ಅವರು ಹೋರಾಟಗಾರರು, ಹಿರಿಯ ಹೋರಾಟಗಾರರು, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಏನು ಇವತ್ತು ಸತತವಾಗಿ ಇಪ್ಪತ್ತೈದು ವರ್ಷ ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರು ಜಯಂತಿನ ಗಾಂಧಿನಗರ ಬೆಂಗಳೂರು ಹೃದಯ ಭಾಗ ಕೇಂದ್ರ ಭಾಗದಲ್ಲಿ ಎರಡು ಸಾವಿರ ಒಂದರಿಂದ ಇವತ್ತವರೆಗೂ ಯಾವುದೇ ಸಂದರ್ಭದಲ್ಲೂ ಯಾವುದೇ ದಿನಾಂಕ ಚೇಂಜ್ ಮಾಡ್ದಂಗೆ ಇಪ್ಪತ್ತೊಂಬತ್ತು ಅವ್ರದ್ದು ಏನಿದೆ ಇವತ್ತು ನಾಡ್ದು ಡಿಸೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ನೂರ ಇಪ್ಪತ್ತೊಂದನೇ ಜಯಂತ್ಯೋತ್ಸವ. ನಾವು ಇಪ್ಪತ್ತೈದು ವರ್ಷ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಸಂಘಟನೆಯಿಂದ ಪ್ರತಿ ಬಾರಿ ಗಾಂಧಿನಗರದಲ್ಲಿ ಭಾರಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಎಲ್ಲ ಮಠಾಧಿಪತಿಗಳು, ರಾಜಕಾರಣಿಗಳು, ಕನ್ನಡ ಹೋರಾಟಗಾರರು, ವಿಚಾರವಂತರು, ಎಲ್ಲ ಅಕ್ಕ ತಂಗಿಯದಿರು, ಅಣ್ಣ ತಮ್ಮದಿರು, ಕುವೆಂಪು ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು, ಕನ್ನಡದ ಹೋರಾಟಗಾರರನ್ನೆಲ್ಲ ಕರೆಸಿ ಬಾರಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಇದೇ ಡಾಕ್ಟರ್ ರಾಜ್ಕುಮಾರ್ ವೃತ್ತ, ಗುಬ್ಬಿ ವೀರಣ್ಣ ರಂಗಮಂದಿರ ರಸ್ತೆಯ ಮಧ್ಯಭಾಗದಲ್ಲಿ ಸ್ಟೇಜನ್ನು ಅಳವಡಿಸಿ ನಾವು ಅವತ್ತು ಇಡೀ ದಿವಸ ಕಾರ್ಯಕ್ರಮ, ಅಂಧ ಮಕ್ಕಳಿಗೆ ಕಂಬಳಿ ಕೊಡುವಂಥ ವಿಚಾರ ಇರ್ಬೋದು, ಕುವೆಂಪು ಅವ್ರ ಗೀತೆಗಳು ಇರ್ಬೋದು, ಹಾಗೆ ಕುವೆಂಪು ಅವ್ರ ವಿಚಾರಗೋಷ್ಠಿಗಳು ಇರ್ಬೋದು, ಕುವೆಂಪು ಅವ್ರ ಬಗ್ಗೆ ಪ್ರಶಸ್ತಿಗಳು ಇರ್ಬೋದು, ಇವೆಲ್ಲ ಮಾಡ್ಕೊಂಡು ಎರಡು ಸಾವಿರ ಒಂದರಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಏನು ಅವರು ಮಹಾನುಭಾವ ಕುವೆಂಪು ಅವರು ಕೊಟ್ಟಂಥ ಈ ನಾಡಿಗೆ ಅಪಾರವಾದ ಕೊಡುಗೆ, ನಾಡಗೀತೆ ಇರ್ಬೋದು, ರೈತ ಗೀತೆ ಇರ್ಬೋದು, ಹಲವಾರು ವಿಚಾರಗಳು ಅವ್ರದ್ದು ಹೇಳ್ತಾ ಹೋಗ್ತಾ ಇದ್ರೆ ತುಂಬ ಇದೆ. ಈ ನಾಡಿಗೆ ಅಪಾರವಾದ ಕೊಡುಗೆ ಇದೆ. ಅವ್ರನ್ನ ಏನು ಇವತ್ತು ರಾಷ್ಟ್ರಕವಿ ನಮ್ಮ ವಿಶ್ವಮಾನವ ಕುವೆಂಪು ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರು ಆದಂಥ ಕುವೆಂಪು ಅವ್ರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡು, ಕನ್ನಡದ ಅಭಿಮಾನ ಇಟ್ಕೊಂಡು ಇವತ್ತವರೆಗೂ ಹೋರಾಟ ಮಾಡ್ಕೊಂಡು ನಾನು ನನ್ನ ಲಾಂಛನದಲ್ಲೂ ಅವ್ರನ್ನ ಅಳವಡಿಸ್ಕೊಂಡು, ನನ್ನ ಸಂಘಟನೆ ಲಾಂಛನದಲ್ಲೂ ಅಳವಡಿಸ್ಕೊಂಡು ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ವಿ. ಸರ್ಕಾರ ನಾವು ಯಾವುದೇ ಸರ್ಕಾರದ ಯಾವುದೇ ಸವಲತ್ತನ್ನು ಪಡೆದೇ ಇದ್ದಂಗೆ ಆ ಮಹಾನ್ ಭಾವಂಗೆ ಅವ್ರು ಕೊಟ್ಟಂಥ ಕೊಡುಗೆಗೆ ನಾವು ಸೇವೆ ಮಾಡ್ಕೊಂಬಂದಿದ್ವಿ ಇವತ್ತವರೆಗೂ. ಭಗವಂತನ ಆಶ್ರಯದಲ್ಲಿ ಇವತ್ತು ತಾಯಿ ನಗರ ದೇವತೆ ಅಣ್ಣಮ್ಮ ದೇವಿ, ಅಣ್ಣಮ್ಮ ದೇವಿಯ ಆಶ್ರಯದಲ್ಲಿ ನಾನು ಪ್ರತಿ ಬಾರಿನೂ ನಾನು ಈ ಕಾರ್ಯಕ್ರಮನ ಆ ಅಮ್ಮನ, ಯಾಕೆಂದರೆ ನಾವು ಗ್ರಾಮ ದೇವತೆ, ನನ್ನ ಗ್ರಾಮ ದೇವತೆನೇ ಮುಖ್ಯ. ನಾವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಗ್ರಾಮ ದೇವತೆ ಆಶೀರ್ವಾದ ಬೇಕೇ ಬೇಕು. ನಮಗೂ ಆ ತಾಯಿ ಅನುಗ್ರಹದಿಂದ ನಾನು ಅಣ್ಣಮ್ಮನ್ನ ನೆನೆಸ್ಕೊಂಡೆ ಯಾವುದೇ ಕಾರ್ಯಕ್ರಮ ಮಾಡಲಿ, ಯಾವುದೇ ವಿಚಾರಗಳಿರಲಿ, ಹಲವು ಮಾನ್ಯರ್ದು ಇಲ್ಲಿ ಜಯಂತಿ ಮಾಡ್ತೀನಿ ಗಾಂಧಿನಗರ ಕೇಂದ್ರ ಭಾಗದಲ್ಲಿ. ಯಾವಾಗಲೂ ಆ ತಾಯಿ ಹೆಸರು ನೆನೆಸ್ಕೊಂಡು ನಾನು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀನಿ. ಭಾರಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಅಣ್ಣವರು ಹೇಳಿರು ನಮಗೆ, ಪಿ ಮೂರ್ತಿ ಅಣ್ಣವರು, ನಟರಾಜ್ ಅಣ್ಣವರು, ದೇವರಾಜ್ ಅಣ್ಣವರೆಲ್ಲ ಹೇಳಿರು ನನ್ನ ಕಾರ್ಯಕ್ರಮದ ಬಗ್ಗೆ, ನನ್ನ ಬಗ್ಗೆ ಎಲ್ಲ ನನ್ನ ಸ್ನೇಹಿತರು, ನನ್ನ ನನಗೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಗೆಳೆಯರು, ನನ್ನ ಅಭಿಮಾನಿಗಳು, ನ ಕುವೆಂಪು ಅಭಿಮಾನಿಗಳು ಎಲ್ಲರಿಗೂ ನಾನು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವರು ನನಗೆ ಜೊತೆಯಲ್ಲಿ ನಿಂತ್ಕೊಂಡಿದ್ದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಯಿತು. ಯಾಕೆಂದರೆ ಇವ್ರದ್ದು ಸ್ಟಾರ್ಟಿಂಗು ನಾನು ಕಾರ್ಯಕ್ರಮ ಮಾಡಿದಾಗ ಈ ರೋಡ್ನಲ್ಲಿ ಪರ್ಮಿಷನ್ ಕೊಡಲಿಲ್ಲ ನನಗೆ, ತುಂಬ ಗಲಾಟೆ ಮಾಡಿ ಅದನ್ನ ತಗೊಂಡು ನಾವು ಇವತ್ತವರೆಗೂ ಯಾಕೆ ನಾವು ಈ ನಾಡಿನಲ್ಲಿ ಹುಟ್ಟಿದ್ದೀವಿ, ಈ ನಾಡಿನಲ್ಲಿ ಬೆಳೆದಿದ್ದೀವಿ, ನಾವು ಒಬ್ಬ ಮಹಾನ್ ಭಾವ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ನೀವು ನೀವು ಅನುಮತಿ ಕೊಡಬೇಕು ಅಂತ ಹೇಳಿ ಇದೇ ಶಿವರಾಮಣ್ಣವ್ರು ಇದ್ರು ಇಲ್ಲಿ, ಶಿವರಾಮಣ್ಣವ್ರ ಹತ್ರ ನಾವು ಪರ್ಮಿಷನ್ ತಗೊಂಡು, ಆಯಿತು ಮೂರ್ತಿಯವರೇ ಮಾಡಿ, ನೀವು ಭಾರಿ ಯಾಕೆ ಗೊಂದಲ ಮಾಡಬೇಡಿ ಅಂತ. ಸರ್, ಕನ್ನಡದ ಕಾರ್ಯಕ್ರಮ ತಾವು ದಯಮಾಡಿ ಫಸ್ಟೇ ಮಾಡ್ತಾಯಿದ್ದೀವಿ, ನೀವು ಗೊಂದಲ ಮಾಡಬೇಡಿ, ಅವಕಾಶ ಮಾಡಿಕೊಡಿ ಅಂತಂದೆ. ಅವ್ರು ಅವಕಾಶ ಮಾಡಿಕೊಟ್ರು. ತುಂಬ ಅದ್ಧೂರಿಯಾಗಿ ಇಡೀ ರಾಜ್ಯದ ಜನರು ನೋಡುವಂಥ ಕಾರ್ಯಕ್ರಮ ಮಾಡಿಕೊಟ್ರ. ಬಂದು ನಮಗೆ ಅಭಿನಂದನೆ ಹೇಳೋದ್ರು. ಕುವೆಂಪು ಕುವೆಂಪು ಕಾರ್ಯಕ್ರಮಕ್ಕೆ ಬಂದು ಅಭಿನಂದನೆ ಹೇಳೋದ್ರು, ಭಾರಿ ಅಚ್ಚುಕಟ್ಟಾಗಿ ಮಾಡಿರಿ ಮೂರ್ತಿಯವರೇ, ನೆಕ್ಸ್ಟ್ ವರ್ಷದಿಂದ ನೀವೇನು ಕೇಳಲೇಬೇಡಿ, ನೀವು ನಾನು ಇರೋವರೆಗೂ ನೀವು ಕಾರ್ಯಕ್ರಮನ ನೀವು ಯಾಕೆಂದರೆ ನೆನೆಸ್ಕೋಬೇಕು, ನಮ್ಗೆ ಸಹಕಾರ ಮಾಡಿದವ್ರನ್ನ ನಾವು ನೆನೆಯಲೇಬೇಕಾಗುತ್ತೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಕುವೆಂಪು ಅವ್ರ ಬಗ್ಗೆ. ಈ ಸಲ ನಾನು ಪ್ರತಿ ಬಾರಿ ರಾಜ್ಕುಮಾರ್ ವೃತ್ತದಲ್ಲಿ ಮಾಡ್ತಾ ಇದ್ದೆ. ಈ ಸಲ ಇಪ್ಪತ್ತೈದನೇ ವರ್ಷ ಎಲ್ಲರೂ ನಮ್ಮ ಸ್ನೇಹಿತರು ಸಹಕಾರ ತಗೊಂಡು ಅವ್ರ ಜೊತೆಯಲ್ಲಿ ನಾನು ಸುಸಾಗರ್ ಮಾಲು ಮೂರನೇ ಮಾಡಿಯಲ್ಲಿ ಏನು ಹಾಲಿದೆ, ಈ ಹಾಲಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇಲ್ಲಿ ಹಲವಾರು ಮಾನ್ಯರು, ಹೋರಾಟಗಾರರು, ಮಠಾಧಿಪತಿಗಳು, ಚುಂಚನಗಿರಿ ಶ್ರೀಗಳು, ನಿರ್ಮಲಾನಂದ ಸ್ವಾಮೀಜಿಯವರು, ಹಾಗೆ ನನ್ನ ಸ್ನೇಹಿತರು, ನಮ್ಮ ಆತ್ಮೀಯರಾದಂಥ ದಿನೇಶ್ ಗುಂಡೂರಾಯರು, ಈ ಭಾಗದ ಶಾಸಕರು, ಸಚಿವರು ಆದಂಥ ದಿನೇಶ್ ಗುಂಡೂರಾಯರು, ಹಾಗೆ ನನ್ನ ಪ್ರೀತಿ ನನ್ನ ಕಾರ್ಯಕ್ರಮನ ಒಪ್ಕೊಂಡಂಥ ಅಶ್ವಥ್ ನಾರಾಯಣವರು, ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಸಿ ಎಚ್ ಹನುಮಂತರಾಯಪ್ಪ ಅವರು ಹನುಮಂತರಾಯಪ್ಪ ಅವರು ಅವರು ಖ್ಯಾತ ವಕೀಲರು, ಹಿರಿಯ ವಕೀಲರಾದಂಥ ಕುವೆಂಪು ಅಭಿಮಾನಿಗಳು ಅವರು, ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು, ಇನ್ನು ಹಲವು ಮಾನ್ಯರು ಪಿ ಮೂರ್ತಿಯಣ್ಣವ್ರು ಇರ್ಬೋದು, ಬೊಮ್ಮಸಂದ್ರ ನಟರಾಜ್ ಅವರು ಇರ್ಬೋದು, ಹಾಗೆ ಉಮಾದೇವಿಯವರು ಇರ್ಬೋದು, ದೇವರಾಜಣ್ಣವರು, ಕನ್ನಡ ಕೃಷ್ಣ ಅವರು, ರಘು ಅವರು, ಇನ್ನು ಸಾಕಷ್ಟು ಜನರು ಈ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಎಲ್ಲ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಈಗ ನಿಮಗೆ ಪತ್ರಿಕೆ ಮೂಲಕ ನಾನು ತಿಳಿಸ್ತಾ ಇದ್ದೀನಿ, ಯಾರ್ಯಾರು ಕುವೆಂಪು ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಇರುವಂಥ ಜನರು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಹ್ವಾನನ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಉದ್ದೇಶ ಇಷ್ಟೇ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದು ಈ ಕಾರ್ಯಕ್ರಮಕ್ಕೆ ಕುವೆಂಪು ಅಭಿಮಾನಿಗಳು ತುಂಬ ಜನರಿದ್ದಾರೆ. ಆದ್ದರಿಂದ ನಿಮ್ಮ ಮೂಲಕ ಅವ್ರಿಗೆ ಒಂದು ಸಂದೇಶನ ಕೊಡೋದ್ ಮೂಲಕ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿ ಕರೆದು ತಮಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ನೀವು ಕುವೆಂಪು ಅವ್ರ ಬಗ್ಗೆ ಎಷ್ಟು ಅಭಿಮಾನ ಇಕ್ಕಿದಿರೋ ದ ದಯಮಾಡಿ ಎಲ್ಲರಿಗೂ ಈ ಸುದ್ದಿ ಮುಟ್ಟಂಗಾಗಲಿ. ಈ ನಾಡಿನ ಜನರಿಗೂ, ಈ ಕನ್ನಡ ನಾಡಿನ ಜನರಿಗೂ ನಾವು ಮಾಡ್ಕೊಂಬಂದಿದ್ದೀವಲ್ಲ, ಇವು ಇಪ್ಪತ್ತೈದು ವರ್ಷ ಏನು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅವರು ಕೊಟ್ಟಂಥ ಕೊಡುಗೆಗೆ ಮುಂದಿನ ಪೀಳಿಗೆಗೆ ಇವರ ಇತಿಹಾಸನ ಸಾರಬೇಕು ಅನ್ನೋದು ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ. ನಾವು ಯಾವುದೇ ಸರ್ಕಾರದ ಸವಲತ್ತನ್ನು ತಗೊಳ್ಳದಲ್ಲೇ ನಮ್ಮೆಲ್ಲ ಸ್ನೇಹಿತರು ಸೇರಿ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಸಂಘಟನೆ ವತಿಯಿಂದ. ಸರ್ಕಾರ ಮಾಡಿದೆಯೋ ಏನೋ ನನಗೆ ಗೊತ್ತಿಲ್ಲ. ನಾನು ಏನು ಎರಡು ಸಾವಿರ ಒಂದರಿಂದ ಇವತ್ತವರೆಗೂ ಇವ್ರ ಬಗ್ಗೆ ಗೌರವ ಇಟ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಬತ್ತಾ ಇದ್ದೀನಿ. ಎಂಥ ಸಂದರ್ಭದಲ್ಲೂ ಕೂಡ ನಾನು ಕುವೆಂಪು ಅವ್ರ ಬಗ್ಗೆನ ಭಾರಿ ಅಭಿಮಾನದಲ್ಲಿ ಆಹ್ವಾನ ಮಾಡಿದ್ದೀನಿ ಜನರಿಗೆ. ಎಲ್ಲ ಈ ಕಾರ್ಯಕ್ರಮಕ್ಕೆ ತುಂಬ ಹಿರಿಯರೆಲ್ಲ ಬಂದು ಹೋಗಿದ್ದಾರೆ, ಸಾಹಿತಿಗಳು ಕೆಲವರು ಇಲ್ಲ ಇವತ್ತು, ಆದರೂ ಕೂಡ ಅವ್ರನ್ನ ನೆನೆಸ್ಕೋಬೇಕಾಗುತ್ತೆ. ನಿಸಾರ್ ಅಹಮದ್ ಅವರು ಇರ್ಬೋದು, ಪಾಟೀಲ್ ಪುಟ್ಟಪ್ಪರು ಬಂದಿದ್ರು ಹುಬ್ಳಿಯಿಂದ, ಸಾಕಷ್ಟು ಜನರು ಬಂದು ಹೋಗಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹಾಗೆ ಕುವೆಂಪು ಅವ್ರ ಫ್ಯಾಮಿಲಿ ಎಲ್ಲ ಬಂದು ಹೋಗಿದ್ದಾರೆ ಈ ಕಾರ್ಯಕ್ರಮಕ್ಕೆ. ತಾವು ಎಲ್ಲ ಬನ್ನಿ, ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ. ನಮ್ಮ ಉದ್ದೇಶ ಇಷ್ಟೇ, ನಾವು ಈ ನಾಡಿನಲ್ಲಿ ಹುಟ್ಟಿದ್ದೀವಿ, ಈ ನಾಡಿನ ಸೇವೆ ಮಾಡಬೇಕು. ನಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಕನ್ನಡದ ಅಭಿಮಾನದಲ್ಲಿರಬೇಕು, ಯಾವುದೇ ರೀತಿ ದುರಭಿಮಾನ ಇರಬಾರ್ದು. ಯಾರೇ ಕನ್ನಡದ ಸೇವೆ ಮಾಡಲಿ, ಎಲ್ಲ ನೋಡಿ ಈಗ ಹೆಂಗೆ ಅಣ್ಣ ತಮ್ಮದಿರು ಬಂದಿದ್ದೀರಾ ಹಂಗೆ ಕನ್ನಡದ ಕಾರ್ಯಕ್ರಮಕ್ಕೆ ಹೋಗಿ ಕನ್ನಡ ಕನ್ನಡದ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಈ ಮೂಲಕ ನಾನು ಗ್ರಾಮ ದೇವತೆ ಹೆಣ್ಣಮ್ಮ ತಾಯಿ ಆಶ್ರಯದಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಲಿ. ಆ ತಾಯಿ ಆಶೀರ್ವಾದ ನಿಮ್ಗೆ ಬರೋವಂಥವ್ರಿಗೆ ಎಲ್ಲರಿಗೂ ಆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ. ಇವೆಲ್ಲ ನೀವು ಬಂದಿದ್ದಕ್ಕೂ, ನಮಗೆ ಕರೆಗೆ ಹೋಗೋಟ್ಟು ಬಂದಿದ್ದಕ್ಕೂ ನಿಮಗೆ ಫಸ್ಟು ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಷ್ಟೆಷ್ಟೋ ಬಿಜಿ ಇದ್ದರೂ ಕೂಡ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಖುಷಿ ಆಗುತ್ತೆ. ಅದೇ ರೀತಿ ಸೋಮವಾರ ಇಪ್ಪತ್ತೊಂಬತ್ತಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಹೇಳ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.
ಸಂಘದ ರಾಜ್ಯಾಧ್ಯಕ್ಷರು ನಟರಾಜ್ ಅವರು, ಆಗಲೇ ಮಹಿಳಾ ಸಂಘದ ಅಧ್ಯಕ್ಷರು ಉಮಾದೇವಿ ಮೇಡಮ್ ಅವರು, ಮತ್ತು ನಮ್ಮ ವಕೀಲ್ ಸಾಹೇಬರು, ಮತ್ತು ನಮ್ಮ ಹೋರಾಟಗಾರರು ಕೃಷ್ಣಣ್ಣನವರು, ಇನ್ನೂ ಅನೇಕರು, ರಾಜು ಅವರು, ಇನ್ನೂ ಅನೇಕ ಎಲ್ಲ ಮುಖಂಡರು ಬಂದಿದ್ದಾರೆ.
ರಘು ರಘು ಸಾಗರ್ ಸಾ ರಾಜು ರಾಜು.
ಬಂಧುಗಳೇ, ಇವತ್ತೇನು ಕನ್ನಡ ನಾಡು ನುಡಿ ಭಾಷೆಗಾಗಿ ಹಲವಾರು ಹೋರಾಟಗಳು ಇಡೀ ತಮ್ಮ ಜೀವನ ತ್ಯಾಗ ಮಾಡಿದ್ದಾರೆ. ಅದೇ ರೀತಿ ಸುಮಾರು ನಲವತ್ತು ವರ್ಷಗಳಿಂದ ನಿರಂತರವಾಗಿ ಗಾಂಧಿನಗರದಲ್ಲಿ ಪೊಲೀಸರ ಕೈಲಿ ಬೂಟೇಟ್ ತಿಂದ್ಕೊಂಡು ಕನ್ನಡ ಚಳುವಳಿ ಮಾಡಿಕೊಂಡು ಕನ್ನಡವನ್ನು ಉಳಿಸ್ಕೊಂಡು ಕನ್ನಡ ಕಾರ್ಯಕ್ರಮ ಮಾಡ್ಕೊಂಡು ಬಂದಂಥ ನಮ್ಮ ಆತ್ಮೀಯ ಸ್ನೇಹಿತರು ಕೆ ಸಿ ಮೂರ್ತಿಯವರು ಹಲವಾರು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅವರ ಒಂದು ಈ ಹೋರಾಟಕ್ಕೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಏನು ನಮ್ಮ ನಮ್ಮ ರಾಜ್ಯದ ಬಹುಶಃ ಇಡೀ ಭಾರತ ದೇಶದಲ್ಲಿ ಯಾವುದಾದ್ರು ಒಂದು ರಾಜ್ಯ ಹದಿನೆಂಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಆಯಿತಾ. ಅದರಲ್ಲೂ ವಿಶೇಷವಾಗಿ ನಮ್ಮ ಕುವೆಂಪು ಅವರು, ನಿಮಗೆಲ್ಲ ಗೊತ್ತು, ಕುವೆಂಪು ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಸಾಹಿತಿಗಳು, ಅವ್ರು ಬರೆದಿರ್ತಕ್ಕಂಥ ಹಾಡುಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ನಮ್ಮ ಕನ್ನಡದ ಆಸ್ತಿ ಅಂತೇಳಿ ತಪ್ಪಲ್ಲ ಅದು ಕುವೆಂಪು ಅವರು. ಅವರ ಒಂದು ಜಯಂತಿನ ಗಾಂಧಿನಗರದಲ್ಲಿ, ಅದರಲ್ಲೂ ವಿಶೇಷವಾಗಿ ಸುಖಸಾಗರ್ ಹೋಟ್ಲಲ್ಲಿ ಇದೇ ಸ್ಥಳದಲ್ಲಿ ತುಂಬ ಅದ್ಧೂರಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಕೆ ಸಿ ಮೂರ್ತಿಯವರು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಎಲ್ಲ ಹಿರಿಯ ಹೋರಾಟಗಾರ ಬಂಧುಗಳು ಮತ್ತು ನಮ್ಮ ವಿಶೇಷವಾಗಿ ಏನು ನಿರ್ಮಲಾನಂದ ಸ್ವಾಮೀಜಿಗಳು, ಪೀಠಾಧಿಪತಿ ಆದಿಚುಂಚನಗಿರಿ ಮಠ, ಮತ್ತು ದಿನೇಶ್ ಗುಂಡೂರಾವ್ ಶಾಸಕರು, ಮತ್ತು ವಿಧಾನಸಭಾ ಕ್ಷೇತ್ರದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅದೇ ರೀತಿ ನಮ್ಮ ಅಶ್ವಥ್ ನಾರಾಯಣ ಅವರು, ಪ್ರಿಯಾಕೃಷ್ಣ ಅವರು, ಇನ್ನೂ ಹಲವಾರು ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರು, ಹಲವಾರು ಎಲ್ಲ ಕನ್ನಡ ಪರ ಹೋರಾಟಗಾರರು, ದಲಿತ ಸಂಘಟನೆ ಹೋರಾಟಗಾರರು, ಸಾಹಿತಿಗಳು, ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷರು ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಕುವೆಂಪು ಜಯಂತಿ ತುಂಬ ಅದ್ಧೂರಿ ಆಗಲಿ, ನಡೀಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಪಿ ಮೂರ್ತಿ ಅಂಬೇಡ್ಕರ್ ಸೇನೆ ನಾನು ಅವರಿಗೆ ಆಶಿಸುತ್ತಾ, ಜೊತೆಗೆ ಈ ಒಂದು ಗಾಂಧಿನಗರದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ನಿರಂತರ ಕುವೆಂಪು ಜಯಂತಿನ ಆಚರಣೆ ಮಾಡ್ಕೊಂಡ್ಬಂದಿದ್ದಾರೆ ನಮ್ಮ ಕೆ ಸಿ ಮೂರ್ತಿ. ನಿಮ್ಗೆ ಗೊತ್ತು, ಬಹುಶಃ ಈ ನಮ್ಮ ಗಾಂಧಿನಗರ ರೋಡ್ನೇ ಬ್ಲ್ಯಾಕ್ ಮಾಡಿಬಿಟ್ಟು ತುಂಬ ಅದ್ಧೂರಿ ಕಾರ್ಯಕ್ರಮ ಮಾಡ್ಕೊಂಬರ್ತೀವಿ ಪ್ರತಿ ವರ್ಷವೂ. ಅದೇ ರೀತಿ ಇವತ್ತು ಒಂದು ಈ ಒಂದು ಹೋಟ್ಲಲ್ಲಿ ಒಂದು ಸಾಂಕೇತಿಕವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮೊನ್ನೆ ನೀವೆಲ್ಲ ನೋಡಿರ್ಬೇಕು, ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ರು, ತುಂಬ ಅದ್ಭುತವಾಗಿತ್ತು. ಕನ್ನಡ ರಾಜ್ಯೋತ್ಸವ ಆಗಲಿ, ಅಂಬೇಡ್ಕರ್ ಜಯಂತಿ ಆಗಲಿ, ಕೆಂಪೇಗೌಡರ ಜಯಂತಿ ಆಗಲಿ, ಕನಕದಾಸ್ ಜಯಂತಿ ಆಗಲಿ, ಎಲ್ಲ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಇವರು ಅಪ್ಪಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ, ಆಯಿತಾ. ಸೊ ಹಾಗಾಗಿ ರಾಜ್ಕುಮಾರ್ ಅವರ ಆಶೀರ್ವಾದ ಸದಾ ಅವ್ರಿಗೆ ಇರ್ತದೆ, ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರ್ತದೆ, ಅಣ್ಣಮ್ಮ ತಾಯಿ ಆಶೀರ್ವಾದ ಇರ್ತದೆ.
ಅಣ್ಣಮ್ಮ ಅಣ್ಣಮ್ಮನ.
ಯಾಕಂದರೆ ಪ್ರತಿದಿನ ಅಣ್ಣಮ್ಮ ತಾಯಿ ಇಲ್ಲಾಂದರೆ ಬಹುಶಃ ಕೆ ಸಿ ಮೂರ್ತಿ ಇಲ್ಲ. ಯಾವುದೇ ಕೆಲಸ ಮಾಡಬೇಕು ಕೂಡ ಅಣ್ಣಮ್ಮ ತಾಯಿ ಆಶೀರ್ವಾದ ನಾನು ಬೇಕಂತೇಳಿ ಆ ಆ ನಿಟ್ಟಿನಲ್ಲಿ ಒಂದು ಅವರ ಒಂದು ಸರಳತೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ರಾಜ್ಯಾಧ್ಯಕ್ಷರನ್ನ ಒಗ್ಗೂಡಿಸ್ಕೊಂಡು ಅವರು ಕಾರ್ಯಕ್ರಮ ಮಾಡ್ತಾರೆ, ಆಯಿತಾ. ಸೊ ಅದು ನಮಗೆ ತುಂಬ ಖುಷಿ ಕೊಡ್ತದೆ. ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಮ್ಮನ್ನು ಹಣ ನೀವು ಬನ್ನಿ ಅಂತೇಳಿ ಪ್ರೀತಿಯಿಂದ ಕರೆದು ನಮ್ಮನ್ನು ಆ ಒಂದು ವೇದಿಕೆ ಕರೆದು ಒಂದು ಸನ್ಮಾನ ಮಾಡಿ ಕಳ್ಸೋದಿದೆಯಲ್ಲ, ಅದು ಒಂಥರ ದೊಡ್ಡ ಗುಣ, ತಾಯಿ ಗುಣ. ಹಾಗಾಗಿ ಅಣ್ಣಮ್ಮ ತಾಯಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ನೂರು ವರ್ಷ ಕಾಪಾಡಲಿ. ಈ ಒಂದು ಕನ್ನಡದ ಕಾರ್ಯಕ್ರಮ ಕುವೆಂಪು ಜಯಂತಿ ಬೆಳ್ಳಿ ಹಬ್ಬ ತುಂಬ ಅದ್ದೂರಿ ನಡೀಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಲ್ಲಿ. ಜೈ ಭೀಮ್, ಜೈ ಕರ್ನಾಟಕ. ನೀವು.
Audio Jungle.